ಇಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಕರ್ನಾಟಕ ಸರ್ಕಾರ ತಾಲೂಕು ಆಡಳಿತ ಲಕ್ಷ್ಮೇಶ್ವರ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಲಕ್ಷ್ಮೇಶ್ವರ ತಾಲೂಕಿನ ವಿವಿಧ ಇಲಾಖೆಗಳ ತಂಡಗಳಿಗಾಗಿ ಇಂಡಿಪೆಂಡೆನ್ಸ್ ಡೇ ಕಪ್ 2024 ಕ್ರಿಕೆಟ್ ಪಂದ್ಯಾವಳಿ ಆಯೋಜನೆ ಮಾಡಲಾಗಿತ್ತು. ಇಂದು ಮುಂಜಾನೆ ಇಂಡಿಪೆಂಡೆನ್ಸ್ ಡೇ ಪಂದ್ಯಾವಳಿಗೆ ಚಾಲನೆ ನೀಡಲಾಯಿತು. ಲಕ್ಷ್ಮೇಶ್ವರ ತಾಲೂಕು ತಹಸೀಲ್ದಾರರಾದ ವಾಸುದೇವ್, ಸಿಪಿಐ ನಾಗರಾಜ್ ಮಡಳ್ಳಿರವರು ಪಂದ್ಯಾವಳಿಯನ್ನು ಉದ್ಘಾಟಿಸಿ ಚಾಲನೆ ನೀಡಿದರು. ಇಂಡಿಪೆಂಡೆನ್ಸ್ ಕಪ್ನ ಮೊದಲ ಪಂದ್ಯದಲ್ಲಿ ಪೊಲೀಸ್ ಪ್ಯಾಂಥರ್ಸ್ ವರ್ಸಸ್ ಟಿಎಂಸಿ ಟೈಟಾನ್ಸ್ ನಡುವೆ ಪಂದ್ಯ ಜರುಗಿತು. ಮೊದಲ ಪಂದ್ಯದಲ್ಲಿ ಟಿಎಂಸಿ ಟೈಟಾನ್ಸ್ ತಂಡದ ನಾಯಕ ಮಹೇಶ್ ಬೆಲ್ಲದಡಿ ಅವರು ಟಾಸ್ ಗೆದ್ದು ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡರು. ಪೊಲೀಸ್ ಪ್ಯಾಂಥರ್ಸ್ ತಂಡ ಟಾಸ್ ಸೋತು ಬ್ಯಾಟಿಂಗ್ಗೆ ಇಳಿಯಿತು. ಮೊದಲು ಬ್ಯಾಟ್ ಮಾಡಿದ ಪೊಲೀಸ್ ಪ್ಯಾಂಥರ್ಸ್ 118 ರನ್ ಗಳಿಸಿತು. ನಂತರದಲ್ಲಿ ಬ್ಯಾಟಿಂಗ್ಗೆ ಇಳಿದ ಟಿಎಂಸಿ ಟೈಟನ್ಸ್ ತಂಡ ಕೇವಲ 48 ರನ್ ಗಳಿಸಿ ಆಲ್ಔಟ್ ಆಯಿತು. ಇಂಡಿಪೆಂಡೆನ್ಸ್ ಡೇ 2024 ಕಪ್ನ ಮೊದಲ ಪಂದ್ಯದಲ್ಲಿ ಪೊಲೀಸ್ ಪ್ಯಾಂಥರ್ಸ್ ತಂಡ ಜಯಭೇರಿ ಬಾರಿಸಿತು. ಒಟ್ಟಾರೆಯಾಗಿ ಲಕ್ಷ್ಮೇಶ್ವರ ಪಟ್ಟಣದ ಉಮಾ ವಿದ್ಯಾಲಯ ಮೈದಾನದಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿತ್ತು.
ಇವತ್ತು ಏನು ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅಂಗವಾಗಿ ಕ್ರಿಕೆಟ್ ಪಂದ್ಯಾವಳಿ ನಡೀತಾ ಇದೆ. ಇದರಲ್ಲಿ ತಾವು ಟಾಸ್ ಗೆದ್ದಿದ್ದೀರಾ, ಏನ್ ಅನ್ಸುತ್ತೆ?
ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಕೂಡ ಇವತ್ತು ನಾವೇ ವಿನ್ ಆಗಿದ್ದೇವೆ. ನಾವು ಫಸ್ಟ್ ಫೀಲ್ಡಿಂಗ್ ತಗೊಂತಾ ಇದ್ದೇವೆ.
ಹೇಗೆ ಅನಿಸ್ತಾ ಇದೆ ಇವತ್ತು?
ಬೆಸ್ಟ್, ಚೆನ್ನಾಗಿ ನಾವು ಫಸ್ಟ್ ಫೀಲ್ಡಿಂಗ್ ಮಾಡಿದ್ಮೇಲೆ ಫುಲ್ ಆಕ್ಟಿವ್.
ಅದೇ ಫೀಲ್ಡಿಂಗ್ ಯಾಕೆ ಆಯ್ಕೆ ಮಾಡ್ಕೊಂಡೆ?
ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ನೀವು ಅಂತ.
ಸರ್, ಫಸ್ಟ್ ಮಾರ್ನಿಂಗ್ ಅಲ್ಲಿ ನಮ್ಮಲ್ಲಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ನಮ್ಮೆಲ್ಲ ಆಕ್ಟಿವ್ ಆಗಲಿ ಫುಲ್. ನಾವು ಫಸ್ಟ್ ಟೈಮಲ್ಲಿ ನಾವು ಬ್ಯಾಟಿಂಗ್ ಮಾಡೋದ್ರಿಂದ, ಯಾಕಂದ್ರೆ ಮಸಲ್ಸ್ ಕೂಡ ಇದಾಗಿರಂಗಿಲ್ಲ. ಆಮೇಲೆ ಫೀಲ್ಡಿಂಗ್ ಮಾಡೋದ್ರಿಂದ ಫುಲ್ ಆಕ್ಟಿವ್ ಆಗ್ತದೆ. ಅದಕ್ಕೋಸ್ಕರ ನಾವು ಫೀಲ್ಡಿಂಗ್ ಚಾಯ್ಸ್ ಮಾಡ್ಕೊಂಡಿದ್ದೀವಿ.
ಸರ್, ನಿಮ್ಮ ಟೀಮ್ ವಿನ್ನಿಂಗ್ ಬಗ್ಗೆ ನೀವೇನು ಹೇಳ್ತೀರಿ?
ಸರ್, 100% ನಮ್ಮದೇ winning.
All the best. Police ಇಲಾಖೆ ಟೀಮ್, ಅದು ಪೊಲೀಸ್ ಪ್ಯಾಂಥರ್ಸ್ ಟೀಮ್ ನಾಯಕರಾಗಿರ್ತಕ್ಕಂಥ PSI Ireeppa ರೀತಿ ಸಾಹೇಬರು. ಸರ್, ತಮ್ಮ ತಂಡ, ತಮ್ಮ ಅರೇಂಜ್ಮೆಂಟ್ ಆಗಿದೆ. ನಿಮ್ಮ ಟಾಸ್ ಸೋತಿರೋ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಟಾಸ್ ಬಗ್ಗೆ ಏನು ಇದಿಲ್ಲ, ಡಿಸಪಾಯಿಂಟ್ ಇಲ್ಲ. ಅವರು ಟಾಸ್ ಗೆದ್ದಿದ್ದಾರೆ, ನಮಗೆ ಬ್ಯಾಟಿಂಗ್ ಕೊಟ್ಟಿದ್ದಾರೆ. ಎಲ್ಲ ಚೆನ್ನಾಗಿ ಆಡ್ಬೇಕಂತ ಟೀಮ್ ಎಲ್ಲ ರೆಡಿ ಇದೆ, ಎಲ್ಲ ಉತ್ಸಾಹದಲ್ಲಿದ್ದಾರೆ. ಒಳ್ಳೆ ಪರ್ಫಾರ್ಮೆನ್ಸ್ ನಾವು ಕೊಡ್ತೀವಿ ಮತ್ತು ವಿನ್ ಆಗ್ತೀವಿ ಅಂತ ಹೇಳ್ತೀನಿ.
ಪ್ಯಾಂಥರ್ಸ್ ಅಂತಂದ್ರೆ ಏನು ಗರ್ಜನೆ ಮಾಡಿ, ಜೋರಾಗಿ ಅಟ್ಯಾಕ್ ಮಾಡಿ ಆ ಬೇಟೆನ ಆಡ್ತಕ್ಕಂಥದ್ದು ಸರ್. ಹಾಗಾದ್ರೆ ನಿಮ್ಮ ಪ್ಯಾಂಥರ್ಸ್ ಎಲ್ಲ ಆ ಥರ ರೆಡಿ ಇದಾರೆ ಅಂತ ಅನ್ಕೊಂಡಿದ್ದಾರೆ ಸರ್ ನೀವು?
ಇದ್ದಾರೆ, ಒಂದು ಆರು ಜನ ಬಾಲರು ಮತ್ತೆಲ್ಲ ಒಳ್ಳೆ ಬ್ಯಾಟ್ಸ್ಮನ್ ಇದ್ದಾರೆ. ನಾನು ಕೂಡ ಚೆನ್ನಾಗಿ ಆಡ್ಬೇಕಂತ ತಮ್ಮೆಲ್ಲರ ಜೊತೆ ಎಲ್ಲ ಉತ್ಸಾಹದಿಂದ ಪಾಲ್ಗೊಂಡು ತಾಲೂಕು ಆಡಳಿತದ ಯಶಸ್ವಿಗೆ ಅಂತ ಏನು ಮೊದಲು ಹೇಳಿದ್ರೆ ಆ ಮೋಟೋದಲ್ಲಿ ಮ್ಯಾಚನ್ನು ಆಡಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತೀವಿ.
लक्ष्मेश्वर के सिंघम वीरप्पा रीति सर के चेहरे पे मुस्कुराहट। अब चलिए दूसरी गेंद, दूसरी गेंद थोड़ा सा वजन भी ज्यादा है खिलाड़ी का, देखेंगे गेंदबाजी कैसी रहेगी।
वाह, क्या शॉट है! डायरेक्ट गेंद को हवा में एक टप्पा खाने के बाद गेंद 4 रन के लिए। देखो भाई, अभी तो चौका मारा है, छक्का तो।